ನಿನ್ನೆ ಇವ ಜವಿ ಒಡ್ಸ್ಕೊಂಬಂದಿರಿ, ಆದ್ರೆ ಪಾಲಿಸ್ ಮಾಡಿಸಿಲ್ಲ ಇವಕ್ಕ. ಬರೇ ಪಾಲಿಸ್ ಮಾಡಿಸ್ಬೇಕನ್ನ ಭಾಳ ನುಚ್ಚಾತಾವ, ಗಾಳಿ ತೂರ್ದ್ರೈತೆ ಅಂತೇಳಿ ಕಿಸಿಂದ ಬರೇ ಒಡ್ಸ್ಕೊಂಬಂದಾರಿ. ಆದ್ರೆ ಇನ್ನೂ ತೂರಬೇಕು, ಆದ್ರೆ ಇನ್ನೂ ತೂರ್ಬೇಕು. ಇವು ಈ ವರ್ಷಿನ ಅಲ್ರಿ, ಆದ್ರೆ ಈ ವರ್ಷ ಅಂತೂ ಇನ್ನೂ ರಾಶಿ ಮಾಡಿಲ್ಲ. ಜವಿ ಬಂದದ, ಆದ್ರೆ ಇನ್ನೂ ಕೊಯ್ದಿಲ್ಲ. ಇವು 2 ವರ್ಷದ ಜವಿ ರೀ, ಆದ್ರೆ ಅವ್ರಿಗೆ ಭೀ ಒಡ್ಸೋದೇ ಆಗಿದ್ದಿಲ್ಲ. ಹೋದ ವರ್ಷ ಹಚ್ಚಿ ವರ್ಷ ಬೆಳೆದಿದ್ದು. ಅದಕ್ಕೆ ಈ ವರ್ಷ ಈಗ ನಿನ್ನೆ ಹೋಗಿ ಕೇಸಿಂದ ಒಡ್ಸ್ಕೊಂಬಂದ್ಯಾರ ಇವಕ್ಕೆ. ಒಂದಿಷ್ಟು ಹಸನ್ ಮಾಡ್ಬೇಕಲ್ಲತ್ತೇನ್ರಿ. ಇವು ಹೊಲ್ದಾಗೆ ಒಯ್ದು ಇಲ್ಲಿ ಮನ್ಯಾಗಂತೂ ಗಾಳಿ ಎತ್ತಂಗಿಲ್ಲ ರೀ ನಮ್ಮ ಬಲ್ಯಾಕ. ಏನು ತೂರಿದ್ರ ಫ್ಯಾನಿನ ಗಾಳಿಗೆ ತೂರಬೇಕು, ಆದ್ರೆ ಫ್ಯಾನಿನ ಗಾಳಿಗೆ ನಾವು ಹೋಗಂಗಿಲ್ಲ ರೀ. ಭಾಳ ಹೊಟ್ಟದ ಇದು ಜಮಿ ಹೊಟ್ಟ, ಅರ್ಧಕ್ಕೆ ಅರ್ಧ ಇದ್ದಪ್ಲೆ ಅದ. ಅದ್ರ ಸಲುವಾಗಿ ಒಂದಿನ ಹೊಲ್ದಾಗೆ ತೂರ್ಕೊಂಬರ್ಬೇಕಂತೇಳಿ ಕೇಸಿಂದ ತಂದು ಇಟ್ಟಾರ. ನಾನು ಇವತ್ತು ಒಂದಿಷ್ಟು ಉಪ್ಪಿಟ್ಕ ಜೇವಿ ರವೆ ಒಡಿಸ್ಬೇಕಂತೇಳಿ ಕೇಸಿಂದ ನಾ ಒಂದಿಷ್ಟು ತೊಗೊಂಡು ಹಸನ್ ಮಾಡ್ಬೇಕಲ್ಲತ್ತೀನಿ ರೀ ಈಗ. ತಂಗಿ ಮರ ತಂಬೋಗಿ ಹೊರಗೆ ಮರ ತುಂಬ ಅಡುಗೆ ಮನೆ.
ನಮ್ಮ ಗೌಡು ಅಂತೂ ದೇವ್ರ ಪೂಜೆ ಮಾಡತ್ತೇನ್ರಿ. ಜಟ್ಟು ನೀರು ಕಾಸತ್ತಾನ. ಈಗ ಟೈಮ್ ಅಂತೂ 6 ಆಗ್ಯದ್ರಿ. ನಾವು ಒಂದು ಸ್ವಲ್ಪ ನಾನು ಒಂದಿಷ್ಟು ಅಡುಗೆ ಮಾಡತ್ತೀನಿ. ಅಡುಗೆ ಏನೋ ರೊಟ್ಟಿ ಅದು ಏನೋ ಮಾಡಿಲ್ರಿ ನಿನ್ನೆ. ಇವತ್ತು ಸೋಮವಾರ ಅಲ್ರಿ, ನಿನ್ನೆನೆ ಮನೆ ತೊಳೆದಿದ್ದೆ ನಾನು. ಜವ್ಗೆ ನಿನ್ನೆ ಸಂಜೆ ಕಡೆ ಒಡ್ಸ್ಕೊಂಬಂದಾರಿ. ಸ್ವಲ್ಪ ಹಿಂಗೆ ಇದೂ ಬಿದ್ದರೆ ಒಂದು ಸ್ವಲ್ಪ ದೂಸ್ ನಮನ ಒಂದು ಸ್ವಲ್ಪ ಏನೋ ಚಟಾಸ್ಬೇಕು, ಏರ್ಬೇಕು. ಜವ್ಗೆ ಉಪ್ಪಿಟ್ಟು ಮಾಡತ್ತೀನಿ ರೀ ಇವತ್ತು. ಉಪ್ಪಿಟ್ಟು ಮಾಡಿ ದೌಡ ಹೋಗ್ಬೇಕಂತ ಹೇಳ್ಕೇಸಿಂದ ಒಂದಿಷ್ಟು ಉಪ್ಪಿಟ್ಟು ಮಾಡಿಟ್ಟು ಹೋಗ್ಬೇಕಂತ ಹೇಳಿ ಉಪ್ಪಿಟ್ಟು ಮಾಡತ್ತಿದ್ದೆ. ಪಾನ್ಯ ಅಂತೂ ಕೊಟ್ಟೀನಿ. ಇದಿಟ್ಟು ಬಡ ಬಡ ಉಪ್ಪಿಟ್ಟು ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ಬೇಕ್ರಿ ದೌಡ. ಇವತ್ತು ಜೈ ಕೊಯ್ಯದಾರ ಒಂದಿಷ್ಟು, ಅದಕ್ಕಾಗಿ ಇವತ್ತೊಂದಿನ ದೌಡ ಹೋಗಿ ಕೊಯ್ದ್ರೆ ಆಯ್ತೈತೆ ಅನ್ಕೇಸಿಂದ ನಡೆದಿದ್ದೆವು.
ಅದಕ್ಕೆ ನೀರು ಎಷ್ಟು ಇಟ್ರು ಭೀ ಮತ್ತು ಮೆತ್ತಗೆ ಉದುರಿ ಆಗಿಬಿಡ್ತಾರದ. ಅದಕ್ಕಾಗಿ ಒಂದು ಸ್ವಲ್ಪ ನೀರು ಜಾಸ್ತಿನೇ ಇಟ್ಟಿದ್ದಕ್ಕೆ.
ಮಾಮ, ಕುಡಿಗಿಲ್ ತರ್ತಿ? ಕುಡಿಗಿಲ್ ತೊಗೊಂಬ ಈ ಕಡೆ. ಏನು? ಲೈಟ್ ಬಂದ? ಇವತ್ತ ಎಲ್ಲೂನು ಬಂದೇನ್ರಿ ಹೊಲಕ್ಕ? ಹಾಂ.
ಇವತ್ತು ಸೋಮವಾರ ಸಾಲಿ ಸುಟ್ಟಿದಲ್ರಿ, ಹಂಗಾಗಿ ಒಂದು ಸ್ವಲ್ಪ ಜೋಳಕ್ಕೆ ನೀರು ಉಣಿಸ್ತಾನ ಅಂತ ಹೇಳ್ಕೇಸಿಂದ ಜೋಳಕ್ಕೆ ನೀರು ಉಣ್ಸಕ್ಕೆ ಬಂದಾನ. ಲೈಟ ಮುಂಜಾತವ ರೀ ಇವತ್ತು. ನಾವು ಒಂದಿಷ್ಟು ಗೋಧಿ ಏನು ಪೂರಾ ಬಂದಿಲ್ಲ ರೀ, ಒಂದು ಸ್ವಲ್ಪ ಸ್ವಲ್ಪ ಬಂದದ. ಅದಕ್ಕಾಗೆಲ್ಲ ನೆಲಕ್ಕೆ ಬಿದ್ದು ಹಾಳಾಲತ್ತದ ಅಂತೇಳಿ ಅದಕ್ಕೆ ಗೋಧಿ ಕೊಯ್ಬೇಕಲ್ಲತ್ತಿದ್ದೆವು. ಹಾಂ.
ಹೊಳಸ್ಲಿಲ್ಲ ಆ ಕಡೆ. ಮ್ಯಾಲ ಒಯ್ತ್ರಿ, ಆ ಕಡೆ ಹೊಳಸ್ಲಿಲ್ಲ. ಆ ಕಡೆ ಉಣಸೋದಿಲ್ಲ. ಹಾ.
ನಡಿ. ಇದು ಏನು ಮಾಮ, ಒಟ್ಟು ಜೈ ಬಿದ್ದು ಹ್ಯಾಂಗೆ ಕೊಯ್ಬೇಕು? ನೆಲ ಹುಡುಗ್ಲತ್ತ. ಯಾರಿಗಾರು ಯಾರಿಗೆ ಹೇಳ್ಬೇಕು ಕೊಯ್ಲಿಕ್ಕೆ? ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಸಿ ಇಲ್ಲಿದು ಜಮಿ. ಸುಮ್ಮನೆ ಹೆಂಗೆ ಕೊಯ್ಯೋದು ಮಾಡಲಿ ನೋಡು, ಒಟ್ಟು ಎಲ್ಲ ನಾಳೆ ನುಸಿ ಹಾಕಿ ಕುಂದಿರ್ತಾವ. ಬಿಡ್ತದೇನಿದು? ಏನೋ ಹಸಿದ ಒಳಗೆ. ಏಟ್ ಏಟ್ ಹೇಳ್ತಾ ಅಟ್ ಕೇಳ್ತೀನಿ, ಆ ನೀರಿನ ಕೊಡ ತೊಂಬರಾಗ. ಆಗ ನೀನು ಗಾಡಿ ಬಲಕ, ಗಾಡಿ ಬಲಿ, ಗಾಡಿ ಬಲಿ ಅಲ್ಲ, ಕಿಲ್ ಬೈನ್ ಗಿಡದ ಬಲಿ, ಕಿಲ್ ಬೈನ್ ಗಿಡದ ಬಲಿ, ಕಿಲೆ ಕಿಲೆ. ಮತ್ತು ಇಲ್ಲಿ ಬಿಸಿಲಿಲ್ಲ. ಈಗೇನು ಸೂಡೆ ಕಟ್ತೀನಿ ಹಂಗೆ. ಇವೆರಡು ಸಾಲು ತೊಂಬ.
ಆಗ ನೀನ.
ಅದು ಕುಡಿತು. ಬಿಸಿಲು ಭಾಳ ಆಗ್ಯದಲ್ಲ.
ಅಲ್ಲೇ ಕಟ್.
ಏಯ್, ಅಲ್ಲಿ ಯಾಕೆ ಕಟ್ಟ? ಏಯ್, ಕಟ್ಟು. ಹಂಗೆ ತೊಂದು ಕಟ್ಬೇಕು. ಅಲ್ಲಿ ಯಾಕೆ ಹಾಕಿದಿ ಬಿತ್ತರ್ದಾಗ? ಅದು ಅವ ಈಚೆ ಕಡೆ ಹಾಕ್ಬೇಕು, ಅದು ಈಚೆ ಕಡೆ ಹಾಕ್ಬೇಕು. ಅದು ನಾವು ತಿನ್ಬೇಕು ಹೆಂಗ? ಹಾಂ, ಅಲ್ಲಿ ಹಂಗೆ ಇಲ್ಲ, ಇಲ್ಲಿ ಬರ್ಲ, ಆಚೆ ಕಡೆ ಹಾಕು. ನೀವು ಬಾಯಾಕ ಇದ್ರ ಬರ್ಲ ಕೊಟ್ಟು ಆಡ್ಸು. ಹಾಂ, ಜಗ್ ತೆಳಗ್ ಮಾಡು, ಇದು ಮಾಡು, ಜಗ್ ತೆಳಗ್ ಮಾಡೋದು, ಇದು ತೆಳಗ್ ಮಾಡು. ಹಾಂ, ಜಗ್ಗು.
ಈಗ ಒಂದು ಮೂರು ತತ್ತಿ ತೊಗೊಂಡೇನಿ ರೀ. ಆಮ್ಲೆಟ್ ಮಾಡ್ಬೇಕಲ್ಲತ್ತೀನಿ ತತ್ತಿದು. ಅದಕ್ಕೆ ಜಾಸ್ತಿ ಆಮ್ಲೆಟ್ ಯಾರು ನಮ್ಮ ಮನ್ಯಾಗ ಉಣಂಗಿಲ್ಲ ರೀ, ತತ್ತಿ ಸಾಂಬಾರೇ ಒಂಥರ. ಅದಕ್ಕಾಗಿ ಯಾರು ಉಣೋರಿಗೆ ಇಷ್ಟೇ ಮೂರು ತತ್ತಿ ತೊಗೊಂಡಿದ್ದೆ. ನಮ್ಮ ಜಟ್ಟುಗೆ ಅದು ಬೇಕಾಗಿತ್ತು. ಅದಕ್ಕೆ ಒಂದು ಮೂರು ತತ್ತಿ ಒಡ್ಕೊಂಡು ಅದಕ್ಕೊಂದು ಸ್ವಲ್ಪ ಖಾರ ಉಪ್ಪು ಹಾಕೊಂಡು ಕೇಸಿಂದು ಇನ್ನು ಮಿಕ್ಸ್ ಮಾಡ್ಬೇಕು ರೀ. ಮತ್ತು ನಾನು ಪುಡಿ ಖಾರನೇ ಹಾಕೀನಿ, ಮಸಾಲೆ ಖಾರ ಹಾಕಿಲ್ಲ ರೀ. ಅದಕ್ಕೆ ಒಂದಿಷ್ಟು ಮಿಕ್ಸ್ ಮಾಡ್ಕೇಸಿಂದು ಹಂಚಿನಾಗ ಹುರಿಬೇಕಲ್ಲಗತ್ತೀನಿ. ಅದಕ್ಕೆ ಈಗ ಖಾರ ಉಪ್ಪು ಹಾಕಿಸಿಂದು ಮಿಕ್ಸ್ ಮಾಡಿ ಹಂಚ ಹೆಂಗೋ ಕೈದಿದ್ದೈತ್ರಿ. ಭಾಳ ತಕಾಯ್ತು ನಾನು ಹಂಚಿಟ್ಟು. ಒಂದಿಷ್ಟು ಕಲ್ಸ್ಕೊಂಡು ಕೇಸಿಂದು ಒಂದು ಹಾಕಿದ್ದೆ ಇನ್ನು ಈಗ ಆದ್ರೆ ಇನ್ನೂ ಒಂದು ಹಾಕಬೇಕು, ಒಂದು ಎರಡು ಆತವ ರೀ. ಸ್ವಲ್ಪ ಸಣ್ಣ ಉರಿ ಮೇಲೆ ಬೇಯಿಸ್ಕೊಂಡಿದ್ರಿ, ಯಾಕಂದ್ರೆ ಒಂದು ಸ್ವಲ್ಪ ದಿಪ್ಪಾಗಿ ಬಿದ್ದಿತ್ತದು. ಅದಕ್ಕಾಗಿ ಹಂಚು ಭೀ ಭಾಳ ಕೈದಿತ್ತಲ್ಲ ರೀ. ಅದಕ್ಕೆ ನಡುವೆ ಒಂದು ಸ್ವಲ್ಪ ಭಾಳ ಪಿಂಡ್ ಬಿದ್ದಿತ್ತು ಅಂತ ಹೇಳ್ಕೇಸಿಂದ ಎತ್ತಕ್ಕೆ ಒಂದು ಸ್ವಲ್ಪ ತಳಗೆ ಮಾಡಿದ್ದು. ಅದಕ್ಕೆ ಸಾಂಬಾರು ಭೀ ಭಾಳ ಇತ್ತು ರೀ. ಅದಕ್ಕಾಗಿ ಸಾಂಬಾರು ಏನು ಮಾಡಿದ್ದಿಲ್ಲ. ಒಂದಿಷ್ಟು ರೊಟ್ಟಿ ಮಾಡ್ಕೇಸಿಂದ ತತ್ತಿ ಹುರಿದ ಬಿಡ್ಬೇಕಂತ ಹೇಳ್ಕೇಸಿಂದ ಅದಕ್ಕಾಗಿ ಇವತ್ತು ಒಂದಿಷ್ಟು ತತ್ತಿ ತಂದು ಕೇಸಿಂದು ಹುರಿದ ಬಿಟ್ಟಿದ್ರಿ. ಇವತ್ತಿನ ಸಂಜೆ ಅಡುಗೆ ಅಂತೂ ಜಾಸ್ತಿ ಏನೂ ಮಾಡಿಲ್ಲ ನಾನು. ರೊಟ್ಟಿ ಮತ್ತು ಅದಿಷ್ಟು ತತ್ತಿ ಹುರಿದ ಬಿಟ್ಟಿದ್ದೆ. ಅವರು ಜಮಿ ಚೀಲ ಹೊಲಿಗತ್ತಾರ ರೀ. 2 ವರ್ಷ ಆಯ್ತು ರೀ ಜವಿ ಬೆಳೆದು, ಆದ್ರೆ ಒಡ್ಸ್ಕೊಂಡ್ ಬಂದಿದ್ದಿಲ್ಲ ಅವರು. ಇವತ್ತು ಒಯ್ದು ಒಡ್ಸ್ಕೊಂಬರ್ಬೇಕು. ಈಗ ಸಂಜೆ ಕಡೆ ತೊಗೊಂಡು ಬಾ, ಒಂದು ಸ್ವಲ್ಪ ಬಿಸ್ಲಿಗೆ ಒಣಾಕೇಸಿಂದ ತೊಗೊಂಬಾ ಅಂದಿದ್ರಿ. ಇರ್ತಕ ಮಧ್ಯಾಹ್ನದಾಗ ಬಿಸ್ಲಿಗೆ ಹಾಕಿದ್ದೆವು. ಈಗ ಸಂಜೆಗೆ ತೊಗೊಂಬಾ ಅಂದಾರ ಅಂತ ಕೇಸಿಂದ ಒಂದು ಜರ ಚೀಲ ಹೊಲ್ಕೊಂಡು ಕೇಸಿಂದ ತೊಗೊಂಡು ನಡ್ದಾರಿ. ಒಡ್ಸ್ಕೊಂಬರ್ಬೇಕು ರೀ ಜವಿ ಅಂತೂ. ಒಂದು ಚೀಲನೇ ಐತ್ರಿ, ಆದ್ರೆ ಒಡ್ಸೋದಂತೂ ಆಗಿದ್ದಿಲ್ಲ. ಆ ಸಲಕ ಹೆಂಗೂ ಈಗ ಬಿಸಿಲಿಗೆ ಅದ, ಬಿಸಿಲಿಗೆ ಒಣಗಿದ್ರೆ ಅವು ಜವಿ ಜರ ಚಂದ ಬೀಳ್ತಾವೆ ಅಂತ ಹೇಳ್ಕೇಸಿಂದ ಬಿಸಿಲಿಗೆ ಹಾಕಿ ಮತ್ತು ಒಣಗ್ಯಾವ ಯಾಕೆ ಇಟ್ರಾಯ್ತು ಅಂತ ಕೇಸಿಂದ ಮತ್ತು ಇವತ್ತು ಈಗ ಒಂದಿಷ್ಟು ಚೀಲ ಹೊಲ್ದು ಕೇಸಿಂದ ಇನ್ನೂ ಒಯ್ಬೇಕು ರೀ ಜವಿ ಒಡ್ಸ್ಕೊಂಬರ್ಲಕ್ಕ. ಒಡೆದಂತೇನು ಲೇಟ್ ಆಗಂಗಿಲ್ಲ ರೀ, ಯಾಕಂದ್ರೆ ಟೈಮ ಈಗ 7.
ನಾ ಭೀ ಇನ್ನೂ ರೊಟ್ಟಿ ಮಾಡ್ಬೇಕು ರೀ. ಒಂದಿಷ್ಟು ತತ್ತಿದು ಹುರಿದಿದ್ದ ಹುರಿದಿಟ್ಟಿದ್ದ, ಆದ್ರೆ ಇನ್ನೂ ರೊಟ್ಟಿ ಮಾಡಿದ್ದಿಲ್ಲ, ರೊಟ್ಟಿ ಮಾಡಬೇಕು. ರೊಟ್ಟಿನೂ ಇವತ್ತು ಒಂದಿಷ್ಟು ಭಾಳನೇ ಮಾಡ್ಬೇಕಾಗತ್ತೀನಿ ರೀ, ಯಾಕಂದ್ರೆ ನಾಳೆಗೆ ಮುಂಜಾನೆ ಒಂದು ಸ್ವಲ್ಪ ದೌಡ್ ಹೋಗೋದಿತ್ತು ಹೊಲಕ್ಕೆ. ಮುಂಜಾತಂತೂ ಮಾಡಿ ಹೋಗ್ಬೇಕಾದ್ರೆ ಮತ್ತೆ ಬಿಸಿಲು ಆಗ್ತದಲ್ಲ ರೀ, ಈಗ ರೊಟ್ಟಿ ಮಾಡಿ ಹೋಗ್ಬೇಕಾದ್ರೆ ಹೊತ್ತಾತು ಅಂತ ಹೇಳ್ಕೇಸಿಂದ ಅದಕ್ಕಾಗಿ ಹೀಗೆ ಮಾಡ್ಲತ್ತಿದ್ದು. ಒಂದಿತ್ತು ಇಷ್ಟು ರೊಟ್ಟಿ ಮುಂಜಾನೆ ಒಂದು ಜರ ಉಪ್ಪಿಟ್ಟು ಮಾಡಿಟ್ಟು ಹೋಗ್ಬೇಕಂತ ಹೇಳ್ಕೇಸಿಂದ ಒಂದಿಷ್ಟು ಬಕ್ಳಾಟೆ ಬಡಿಬೇಕು ರೀ ರೊಟ್ಟಿ ಅಂತೂ. ಇನ್ನೊಂದಿಷ್ಟು ನಾದ್ಕೊಂಡು ಬಡಿಬೇಕು, ಒಂದಿಷ್ಟು ಮಾಡೀನಿ ಈಗ. ಇನ್ನು ಊಟ ಅಂತ ಯಾರೂ ಮಾಡಿಲ್ಲ ರೀ, ಜೀವ ಹೊಡ್ಸ್ಕೊಂಬರ್ಲಕ್ಕೆ ಹೋಗ್ಯಾರ ಅವರು.
ರೊಟ್ಟಿ ಮಾಡೋಂತ ಹೋಗ್ಯದ, ಜಾಸ್ತಿನೇ ಮಾಡಿದ್ರಿ ರೊಟ್ಟಿ ಅಂತೂ. ನಾಳೆಗೆ ಒಂದು ಸ್ವಲ್ಪ ಜಲ್ದಿ ಹೋಗ್ಬೇಕಿತ್ತು ಹೊಲಕ್ಕೆ, ಅದಕ್ಕೆ ಒಂದು ಎರಡು ಒಬ್ಬಿ ಮಾಡಿದ್ದ ಜಾಸ್ತಿ ಒಂದು ಬುಟ್ಟಿ. ಸಾಂಬಾರಂತೂ ಮುಂಜಾನೆ ತಿಂದ ಬಕ್ಕಳೈತ್ರಿ, ಅದಕ್ಕಾಗಿ ಸಾಂಬಾರೇನು ಮಾಡಲಿಲ್ಲ.